ಕನಸು ಸೇವಾ ಸಂಸ್ಥೆ ವತಿಯಿಂದ ಕಲಬುರಗಿ ನಗರದ ಪೊಲೀಸ್ ಆಯುಕ್ತರ ವಲಯದ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಿಆರ್ಎಸಿಪಿ ಶ್ರೀ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಎಂಡಿ ಸರ್ದಾರ್ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಯುವಕರು ಮಾದಕ ವ್ಯಸನಿಗಳಿಗೆ ಬಲಿಯಾಗಿ ಮೋಜು ಮಸ್ತಿ ಮಾಡಿ ಕಾಲಹರಣ ಮಾಡುವ ಕಾಲದಲ್ಲಿ ಕನಸು ಸೇವಾ ಸಂಸ್ಥೆ ಯುವಕರಲ್ಲಿ ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಹಾಗೂ ಕರ್ತವ್ಯ ಕೂಡ ಎಂದು ಪರಿಸರ ಸಂರಕ್ಷಣೆಯ ಮಹತ್ವದ ಬಗ್ಗೆ ಮಾಹಿತಿ ನೀಡಿದರು. ಕನಸು ಸೇವಾ ಸಂಸ್ಥೆಯ ಸಂತೋಷ್ ಕುಮಾರ್ ಪೂಜಾರಿ ಮಾತನಾಡಿ, ಇಂದಿನ ಆಧುನಿಕ ಯುಗದಲ್ಲಿ ಮಾನವನು ತನ್ನ ಅತಿ ಆಸೆಯಿಂದ ಪರಿಸರದ ಮೇಲೆ ಅತ್ಯಾಚಾರ ಮಾಡುತ್ತಿದ್ದಾನೆ. ಹಾಗಾಗಿ ಸಮಾನ ಮನಸ್ಕರುಳ್ಳವರು ಸೇರಿ ಕನಸು ಸೇವಾ ಸಂಸ್ಥೆ ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆರ್ಪಿಐ ಶಿವಕುಮಾರ್ ಮುದ್ದಾ, ಮಹಿಳಾ ಪೊಲೀಸ್ ಪೇದೆ ಲಕ್ಷ್ಮೀಹಳ್ಳಿ, ಕನಸು ಸೇವಾ ಸಂಸ್ಥೆಯ ಸದಸ್ಯರಾದ ಕೇದಾರ್ನಾಥ್ ಕುಲಕರ್ಣಿ, ಭೀಮಾಶಂಕರ್ ಜುಳುಕಿ, ಅಲ್ಲಮ ಪ್ರಭು ಕುಂಬಾರ್, ವಿಷ್ಣು ಗಾಳೆ, ಮಲ್ಲಪ್ಪ ಮಾಳ್ಗೆ, ರಾಚಯ್ಯ ಸ್ವಾಮಿ ಹಿರೇಮಠ, ಮಹಾಂತೇಶ್ ಮಾಳ್ಗೆ, ಅವಿನಾಶ್ ಜಾನ್ಕಾರ್, ಮಲ್ಲಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.